ಎಲ್ಲ ನನ್ನ ಕನ್ನಡ ಜನತೆಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಳ್ತೀವಿ ರೀ. ಇವತ್ತಿನ ವಿಡಿಯೋದಾಗ ಏನದಂದ್ರೆ ನಾವು ಸಂತಿ ಕತ್ತೀನಿ ಮುಂದುವರ್ಸ್ಲತ್ತೀನಿ ರೀ. ಹಂಗೆ ನೀವು ನಮ್ಮ ಚಾನಲ್ನ ನೋಡ್ಲತ್ತಿರ್ತೀರಿ ಮತ್ತು ವಿಡಿಯೋನು ನೋಡ್ತಿರ್ತೀರಿ. ನಿಮ್ಗೆ ಹೆಂಗೆ ಅನಿಸ್ತು, ಇನ್ನೂ ಏನನ್ನ ಆ್ಯಡ್ ಮಾಡಬೇಕೇನು ಅಂತ ಜರ ಕಮೆಂಟ್ನಾಗ ಹಾಕ್ರಿ. ಮತ್ತೇನದಂದ್ರೆ ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ಯಾಕಂದ್ರೆ ನೀವು ಲೈಕ್ ಕೊಟ್ಟಷ್ಟು ನಮ್ಮ ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಆಗ್ತದೆ ಮತ್ತು ಅವರು ಕೂಡ ಈ ವಿಡಿಯೋ ನೋಡೋಕೆ ಆಗ್ತದೆ. ಹಾಂ ರೀ, ಹಂಗಂದ್ರೆ ಇವತ್ತು ಲೈಕ್ ಕೊಡ್ತೀರಲ್ರಿ? ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅಯ್ಯ ವನಜ, ಇಲ್ಲೇ ಅವಲ್ಲ ನಿಂಬಿಕಾಯಿ ಚಂದ ಕಾಣಿಸ್ಲತ್ತ ನೋಡ ನೀನು. ಎಷ್ಟು ರೂಪಾಯಿ ಕೊಡ್ತಾನೆ ಕೇಳಂತಡಿ. ಹಾಂ, ಬೇಕೇನಲ್ಲ ನಿನಗೂ? ಹ್ಞೂ ಗೀತಕ್ಕ, ನಂಗೂ ನಿಂಬಿಕಾಯಿ ಬೇಕು ಬಾ, ಕೇಳು. ಜರ ಸಸ್ತಾ ಮಾಡ್ಕೇಸಿಂದ ತೋಳಮಂತ ಬಾ. ಮೊದ್ಲು ಎಷ್ಟು ಕೊಡ್ತಾನೆ ಕೇಳಮು, ಕೇಳ್ಕೆ ಆಮೇಲೆ ಮಾತಾಡಂ ಬಾ. ಅಣ್ಣೋರ, ನಿಂಬಿಕಾಯಿ ಹೆಂಗೆ ಕೊಟ್ಟಿರಿ?
ಅಕ್ಕೋರ, 40 ರೂಪಾಯಿ ಒಂದು ಬುಟ್ಟಿ ನೋಡ್ರಿ.
ಏ 40 ರೂಪಾಯಿ ಒಂದು ಬುಟ್ಟಿ ಕೊಟ್ಟಿದಿ? ಏನು ಬುಟ್ಟಿ ಅಂತಾರನ ಯಪ್ಪ? ಎಲ್ಲಿ ಕಾಣತ್ತವ ಯಪ್ಪ ನೀನು ಬುಟ್ಟಿ? ಹಾಂ, ಕಿಟ್ಟಿ ಪ್ಲೇಟ್ನಾಗ ಇಟ್ಟಿದಿ, ಇಟ್ಟು ಕೇಸಿನ ಅಂದ್ರೆ 40 ರೂಪಾಯಿ ಒಂದು ಬುಟ್ಟಿ ಅಂತಿಲ್ಲ ಯಪ್ಪ. ಏಸವರಾಗ ಎಣಿಸಿದ್ರೆ ನಾಲ್ಕಿಲ್ಲ, ನೀ ಏನಪ್ಪ 40 ರೂಪಾಯಿ ನಾತಿಯಲ್ಲ? ಹ್ಞೂನಪ್ಪ ಯಪ್ಪ, ಹೌದು. ಅಲ್ಲ, ಬುಟ್ಟಿ ಅಂತ ಹೇಳ್ತಿದ್ದಿ, ಇಲ್ಲಿ ನೋಡಿದ್ರೆ ಕಿಟ್ ಪ್ಲೇಟ್ ಅದ, ಪ್ಲೇಟ್ನಾಗ ಮೂರು ನಿಂಬಿಕಾಯಿ ಕಾಣಕತ್ತವ. ನೀ ಏನಪ್ಪ ಒಮ್ಮೆ 40 ಹೇಳಕತ್ತಿಯಲ್ಲ? ಹ್ಞೂ, ಜರ ಕಡಿಮೆ ಮಾಡಿದ್ ಕೊಡು. ನಾನು ಒಂದು ಎರಡು ಬುಟ್ಟಿ ತೋತೀನಿ, ಗೀತಾಕ್ ಒಂದು ಎರಡು ಬುಟ್ಟಿ ತೋತಾಳ ನೋಡಿ. ಮತ್ತೆ ಕಡಿಮೆ ಮಾಡ್ಕೊಡ್ತೀನಿ ಅಂದ್ರೆ ತೋತೀವಿ.
ಏ, ಆಗುದಿಲ್ಲ ಬಿಡ್ರಿ ಅಕ್ಕೋರ, ಅವೇನಾಗಲ್ರಿ. ಯಾಕಂದ್ರೆ ಈಗ ಇದು ಅದ ರೀ, ಬ್ಯಾಸ್ಗೆ ಹೊಂಟದ್ರಿ. ಬ್ಯಾಸ್ಗೆ ಅದ, ಸಸ್ತ ಹೆಂಗೆ ನಡ್ತದ್ರಿ ಬ್ಯಾಸ್ಗಿನಾಗ? ನಿಂಬಿಕಾಯಿ ವ್ಯಾಪಾರ ಭಾಳ ಅದ ರೀ. ನಿಂಬಿಕಾಯಿನೇ ಸಿಗಲ್ಲಾಗ್ಯಾವ್ರಿ ಕರೆ ಹೇಳ್ಬೇಕಂದ್ರೆ. ಹ್ಞೂ, ನಾವು ಎಲ್ಲೆಲ್ಲಿಂದ ತರ್ತೀವಿ ರೀ. ನೀವೇನದಂದ್ರೆ ಬಂದ್ಕೆ 10 ರೂಪಾಯಿಗೆ ನಾಲ್ಕು ಕೊಡಂದ್ರೆ ಎಲ್ಲಿಂದ ಕೊಡಂಗ? ಆಗಲ್ಲ ಆಗಲ್ರಿ. 40 ರೂಪಾಯಿ ನೋಡ್ರಿ, ತೊಗೊಂಡ್ರೆ ತೋರಿ, ಬಿಟ್ರೆ ಬಿಡ್ರಿ.
ಏ ಅಪ್ಪ, ನೀನೇನಪ್ಪ ಒಮ್ಮೆ 40 ರೂಪಾಯಿ ಹೇಳ್ತಿದ್ದಲ್ಲ? ಕೊಡು, ಎಲ್ಲ ಕೊಡು, ಬರ್ತಾ ತಗೋ. ಹ್ಞೂ ಹ್ಞೂ, ಕೊಡು. 10 ರೂಪಾಯಿಗೆ ಒಂದು ನಾಲ್ಕು ಕೊಡು, ಏನಾಗಲ್ಲ.
ಆಗಲ್ರಿ ಅಕ್ಕೋರ, ಆಗಲ್ಲ ಅಂತ ಹೇಳ್ತೀನಲ್ರಿ. 10 ರೂಪಾಯಿಗೆ ನಾಲ್ಕಲ್ರಿ, 10 ರೂಪಾಯಿಗೆ ಒಂದು ನಿಂಬೆ ಹಣ್ಣು ಕೊಡ್ಲತ್ತೀನಿ ನಾ. ಹಾಂ, ಬೇಕಂದ್ರೆ ತಗೋರಿ, ಬ್ಯಾಡಂದ್ರೆ ಬಿಡ್ರಿ. ಏನು ಜೋರಿ ಇಲ್ರಿ ಅಕ್ಕೋರ. ಬೇಕಂದ್ರೆ ಈ ಸಂತಿ ತುಂಬ ತಿರುಗಾಡಿ ಬರ್ರಿ. ಎಲ್ಲರ ನಿಮಗೆ 10 ರೂಪಾಯಿಗೆ ಒಂದು ಕೊಟ್ರೆ ನನಗೂ ಹೇಳ್ರಿ, ನಾನು ಹೋಗಿ ತೊಗೊಂಬರ್ತೀನಂತೆ.
ಏವ, ಏನು ಮಾಡೋದ ಗೀತಾ? ಇವ ಏನು ಹೆಂಗಾರ ಹೇಳತ್ತನಲ್ಲ, ಕೊಡೋದನ್ನಕತ್ತನಲ್ಲ, ಏನ 10 ರೂಪಾಯಿಗೆ ಒಂದೇ ಕೊಡ್ತಾನಂತ. ನೀವೊಂದ್ಜರ ಕೇಳ, ನೀ ಕೇಳಿದ್ರೆ ಕೊಡ್ತಾನೆ ನೋಡಮ್ಮ. ಹಂಗಂತಿ ನಿಂದ್ರ, ನಾವೊಂದಿಟ್ಟು ಕೇಳ್ತೀನಿ ತಡಿ ಅವನಿಗೆ. ಕೇಳ್ತಿದ್ರೆ ನೋಡಮ್ ತಡಿ. ಕೊಡ್ಲಿಲ್ಲ ಅಂದ್ರೆ ಬೇರೆ ಕಡೆ ತೋಡಮ್. ಏನು ಇವ್ನು ಒಬ್ಬನ ಬಲ್ಲಿ ಅವ ನಿಂಬಿಕಾಯಿ? ಮನ ಆರು ಮಂದಿ ಅವರು ಸಂತ ಕೇಳಮ್ ತಡಿ. ಅಣ್ಣಾರ ನೋಡ್ರಿ, 10 ರೂಪಾಯಿಗೆ ಒಂದು ಕೊಡ್ರಿ. 10 ರೂಪಾಯಿಗೆ ಒಂದು ಅಂದ್ರೆ ಭಾಳ ತುಟ್ಟಿ ಆತವ್ರಿ. 10 ರೂಪಾಯಿಗೆ ಎರಡರ ಕೊಡ್ರಿ ಕಡಿ. ನಾಲ್ಕು ಕೊಡ್ಲಿಕ್ಕೆ ಹೇಳ್ರಿ, ಎರಡರ ಕೊಡ್ರಿ. ಹಾಂ, ಬರ್ತಾವಲ್ರಿ, ಕೊಡ್ರಿ.
ಏವ, ಮುಂಜಾನೆ ಮುಂಜಾನೆ ಬಂದು ಯಾಕೆ ತಲೆ ತಿನ್ನಕತ್ತಿದೆ ಯವ್ವ ತಾಯಿ? ನೀ ಎಲ್ಲಿಂದ ಬಂದಿರನ್ಬೇಕು ನೀವು? ಆಗಲ್ಲ ನೋಡ್ರಿ ಕೊಡೋದು. ನಮಗೆ 8 ರೂಪಾಯಿಗೆ ಒಂದು ನಿಂಬೆ ಹಣ್ಣು ಬೀಳ್ತಾವ್ರಿ. ನಮಗೆ ಇಲ್ಲಿ ಬಿಸ್ಲಾಗ ಕೂತು ಮಾರ್ತೀವಿ, ನಮ್ಗೆ 2 ರೂಪಾಯಿನೂ ಲಾಭ ಬೇಡ? ಇಲ್ಲ ಇಲ್ಲ ಇಲ್ಲ, ಆಗಲ್ಲ ನೋಡ್ರಿ. 10 ರೂಪಾಯಿಗೆ ಒಂದು ನೋಡ್ರಿ. ತಗೋತಿದ್ರ ತಗೋರಿ, ಇಲ್ಲ ಬಿಡ್ರಿ, ಆಗಲ್ರಿ.
ಅಯ್ಯ ಅಣ್ಣವ್ರ, ಹಂಗ್ಯಾಕಂತೀರಿ? ಏನು ಭಾರಿ ಆಯ್ತು ಬಿಡ್ರಿ. 10 ರೂಪಾಯಿಗೆ ಒಂದಂದ್ರೆ ತೀರಾ ಹೆಂಗಂತ ತೊಳದ್ರಿ? ನಾಲ್ಕು ನಿಂಬೆ ಹಣ್ಣು ಎರಡು ಸಲ ಶರ್ಬತ್ ಮಾಡಿದ್ರೆ ಮುಗ್ದೆ ಹೋತಾವ್ರಿ. ನಾಲ್ಕು ನಿಂಬೆ ಹಣ್ಣು ಕೊಟ್ರೆ ಹೆಂಗ್ರಿ? ನೋಡಿ ನೋಡಿ ಕೊಡೋಣ, ಸಣ್ಣ ಕೊಡು ಆದ್ರೆ ಕಡೆಗೆ. 10 ರೂಪಾಯಿಗೆ ಮೂರು ಮಾಡಿಗೆ ಸಣ್ಣ ಮೂರು ಕೊಡು.
ಹಾಂ, ಇಡ್ತಾರ 10 ರೂಪಾಯಿಗೆ ಎರಡು ಅಂದೀಗ ಮತ್ತೆ ಮೂರಕ್ಕೆ ಬಂದ್ರಿ. ಇಲ್ರಿ ಯಾಕೋರ, ಇಲ್ರಿ. 10 ರೂಪಾಯಿಗೆ ಒಂದು ನೋಡ್ರಿ. ದೊಡ್ಡ ಇಲ್ಲ, ಸಣ್ಣ ಇಲ್ಲ, ಎಲ್ಲ ನಮ್ಮಲ್ಲಿ ನಿಂಬೆ ಹಣ್ಣು ಒಂದೇ ಹೇಳ್ತೀವ ರೀ. ಬೇಕಂದ್ರೆ ತಗೋರಿ, ಬ್ಯಾಡ ಅಂದ್ರೆ ಬಿಡ್ರಿ. ಅದೇನೋ ಹೇಳಿದ್ರಲ್ಲ ಆಗಲೇ, ಸಂತೆಗೆ ಒಬ್ಬನ ಬಲ್ಲಿ ಯಾವೇನಂತ ಹೇಳಿ, ನೀವು ಇಡೀ ಸಂತೆಗೆ ಹೋಗಿ ಕೇಳ್ಕೊಂಡ್ ಬರ್ರಿ. ಎಲ್ಲಾರು 10 ರೂಪಾಯಿಗೆ ಒಂದು ಕೊಟ್ರೆ ತೋರಿ. ನನಗೇನು ಇದಿಲ್ರಿ, ಬೇಜಾರಿಲ್ರಿ. ನೀವು ತೊಗೊಂಡಿಲ್ಲ ಅಂತ ಹೇಳಿ ನಾ ಏನು ಬೇಜಾರು ಮಾಡ್ಕೊಳ್ಳಲ್ರಿ. ಹೋರಿ ಅಕ್ಕೋರ್, ಮುಂದಕ್ಕೆ ಹೋಗ್ರಿ, ಹೋಗಿ ತಗೋರಿ.
ಯವ್ವ, ಇವನ ಎಷ್ಟು ಘಮಾಂಡಿಲೆ ಮಾತಾಡಕತ್ತಾನಲ್ಲ. ಹಾಂ, ಇವ ಎಷ್ಟು ಘಮಾಂಡಿಲೆ ಮಾತಾಡ್ತಾನಂದ್ರೆ ಸಂತೆಗೆ ಎಲ್ಲ ಕಡೆ ನಿಂಬೆಹಣ್ಣು 10 ರೂಪಾಯಿಗೆ ಒಂದೇ ಮಾರ್ತಿರ್ತಾರೆ. ಅವರೆಲ್ಲ ಮೊದಲೇ ಮಾತಾಡ್ಕೊಂಡಿರ್ತಾರೆ ಅವರು. ಹ್ಞೂ, ಮಾತಾಡ್ಕೊಂಡೇ ಮಾರ್ತಾರೆ ಮತ್ತೆ, ಇಲ್ಲಂದ್ರೆ ಇಟ್ಟು ರೇಟ್ ಮಾಡ್ತಾರೇನ ಅವರು? ಹೆಂಗೆ ಮಾಡೋದ ಮತ್ತೆ? ಒಂಜ ತೊಳಮ ಬೇಡ. ಇವ ಏನು ಮಾಡಿದೆವು? ಇವ 10 ರೂಪಾಯಿಗೆ ಒಂದು ನಿಂಬೆ ಹಣ್ಣು ಅಂದ್ರೆ ನಾಲ್ಕು ನಿಂಬೆ ಹಣ್ಣಿಗೆ 40 ರೂಪಾಯಿ ಆಯ್ತು. ಮತ್ತು ಮುಂದಿನ ಏನು ತೊಗೊಳ್ಳೋದು ಉಳಿತದ ನಮಗೆ? ಹಾಂ, ನೋಡ, ಇನ್ನೊಂದಿಟ್ಟು ಕೇಳಿ, ಹಂಗೆ ಮಾಡು ಒಂಜರ ನಿಂದ್ರ, ನಾ ಇನ್ನೊಂದಿಟ್ಟು ಕೇಳ್ತೀನಿ ತಡಿ. ಏ ಅಪ್ಪ ಅಣ್ಣ, ಹಂಗ್ಯಾಕೆ ಮಾಡ್ತಾ ಅಣ್ಣ? ತೀರಾ ಏನು ಕಟ್ಟಿ ಕಟ್ಟಿ 10 ರೂಪಾಯಿ ಅಂತ ಹೇಳ್ಕೊಂಡು ಕೂತಿಯಪ್ಪ. ನೋಡಲ್ಲ, ನೋಡ್ಕಿಸಿನ ಕೊಡು. ಕಡೆಗೆ 10 ರೂಪಾಯಿ ಕ್ಯಾಟ್ ಕೊಡಬೇಡ, 20 ರೂಪಾಯಿಗೆ ಮೂರು ಕೊಡು ಕಡೆಗೆ. ಹಾಂ, ನೋಡು ಒಂಜರ. ಬಿಸ್ಲಾಗ ನಾವು ತಿರುಗ್ತೀವಿ, ಒಂಜರ ನೋಡಿ ಕೊಡು. ಹಾಂ.
ಹ್ಞೂ, ಆತು ಹೇಳ್ರಿ, ನೀವೇನು ಬಿಡಂಗೆ ಕಾಣಲ್ಲ. ಈಗ 20 ರೂಪಾಯಿಗೆ ಮೂರು ಕೊಡ್ತೀನಿ ನೋಡ್ರಿ. ನಾ ಕೊಟ್ಟಂತ ತೊಗೋಬೇಕಾ ಮತ್ತೆ? ಮತ್ತೆ ನೀವು ಅವು ಕೊಡು ಇವು ಕೊಡು ಅನ್ನೋದಿಲ್ಲ ನೋಡ್ರಿ, ಈಗ ಹೇಳ್ತೀನಿ ಮತ್ತೆ.
ಅಯ್ಯ ಇಲ್ಲ ಅಣ್ಣ, ನೀ ಅಂತ ಕೊಡ್ತೀನಿ ಅಂತ ತಗೋತೀನಿ ರೀ, ಕೊಡ್ರಿ. ಹ್ಞೂ, ಈಗ ಗೀತಾ, ನೀನು ಮೂರ ತತ್ತಿಲ್ಲ? ಸಾಕವ ಇವ ಮೂರೇ 20 ರೂಪಾಯಿಗೆ ಮೂರು ತೊಗೊಳತ್ತೀವಿ. ಇನ್ನ ಬೇಕಲ್ಲ ಸಂತಿ ಮಾಡಕ್ಕೆ, ಇನ್ನ ಬಕ್ಕಳದ ಸಂತಿ ಮಾಡೋದು. ಹ್ಞೂ, ಎಲ್ಲ ಇಟ್ಟಿಟ್ಟು ತುಟ್ಟಿ ಆದ್ರೆ ಏನು ಸಂತಿ ಮಾಡೋದ ಇವ ತಾಯಿ? ಹ್ಞೂ, ತಗೋ ಇರ್ಲಕ್ಕ, ನನಗೆ ಮೂರು ನಿನಗೆ ಮೂರು ತಗೋರ್ವಾ. ಜರ ಚಂದನು ಆರ್ಸ್ಕೊಂಡು ತೋರ ನೀನು. ಏ ವಾ, 20 ರೂಪಾಯಿಗೆ ಮೂರು ಕೊಡೋದೇ ದೊಡ್ಡದಾಗಿದೆ ಏವ, ಆರಿಸ್ಲಕ್ ಬಿಡ್ತಾನೆ ನಾನು. ಅವ ಕೊಟ್ಟಂತ ತಗೋಬೇಕಂತ ಹೇಳೋಣ. ಹ್ಞೂ ಅಂದಿನಿ. ಏ ಆತು ಹೇಳುವ, ಹಂಗೆ ಮಾಡಿ ತಗೋ, ಯಾವಾರ ತಗೋ. ಆಯ್ತು ನೋಡ, ಕೊಡ್ರಿ. ಹ್ಞೂ, ಆಕೆಗೆ ಮೂರು ನನಗೆ ಮೂರು ಕೊಡ್ರಿ. ಈಗ 20 ರೂಪಾಯಿ ನಂದು 20, ಆಕಿದು 20 ನೋಡ್ರಿ, ತೋರಿ. ಮತ್ತು ತೆಂಗಿನಕಾಯಿ ನಿಮ್ಮ ಏನ್ರಿ? ಹೆಂಗೆ ಕೊಟ್ಟಿರಿ ತೆಂಗಿನಕಾಯಿ?
ತೆಂಗಿನಕಾಯಿ ನೋಡ್ರಿ, 30 ರೂಪಾಯಿಗೆ ಒಂದವರಿ, 20 ರೂಪಾಯಿಗೆ ಒಂದವರಿ, 40 ರೂಪಾಯಿಗೆ ಒಂದವರಿ. ಕಾಯಿ ನೋಡವರಿ, ಕಾಯಿ ಹೆಂಗಿರ್ತಾವ ಹಂಗಿರ್ತಾವ ನೋಡ್ರಿ.
ಏಯಪ್ಪ, ಏನು ಸಂತಿ ಮಾಡ್ಬೇಕಾ ಏನು ಹಂಗೆ ಹೋಗ್ಬೇಕಾ ನಾವು ಇವತ್ತು? ಅಲ್ಲ, ಎಲ್ಲಾನು ಇಟ್ಟು ರೇಟ್ ಹೇಳಿದ್ರೆ ಹೆಂಗೆ ತಗೋಬೇಕು ನಾವು? ಹಾಂ, ಜರ ಕಡಿಮೆ ಹೇಳ್ಬೇಕಪ್ಪ ರೇಟ್.
ಅಕ್ಕೋರ, ನಾ ಏನು ಹೊಲ್ದಾಗ ಬೆಳೆದು ತರ್ತೀನಿ ಅಂತ ಮಾಡಿರ ಏನು? ನಾವು ಒಬ್ಬರ ಕಡೆ ಕೊಂಡು ತಂದ್ರೆ ಇಲ್ಲಿ ಮಾರ್ತೀವಿ ರೀ. ಹಾಂ, ನಮಗೆ ಎಷ್ಟು ಬಿದ್ದಿರ್ತದ ಅಟ್ಟಕ್ಕೆ ಮಾರಕತ್ತದ್ರಿ. ನಾವು 1 ರೂಪಾಯಿ 2 ರೂಪಾಯಿ ಲಾಭ ಬ್ಯಾಡ್ರಿ ನಮ್ಗೆ. ಹಾಂ, ಚಂದನ ಬಿಸ್ಲಾಗ ಕೂತು ಮಾರೋರಿಗೆ. ಹಾಂ, ಅದ ಯಾವ್ದಾರ ಶೋರೂಮ್ಗೆ ಹೋದ್ರೆ ಅವ್ರು ಎಟ್ಟು ಹೇಳ್ತಾರೆ ಅಟ್ಟಕ್ಕೆ ತರ್ತೀರಿಲ್ಲ. ಹಾಂ, ಇಂತಲ್ಲಿ ಬಂದು ಚೌಕಾಸ್ ಮಾಡ್ತೀರಿ ನೀವು.
ಯಪ್ಪ, ನಾ ಯಾವ ಶೋರೂಮ್ಗೆ ಹೋಗಿನ ಯಪ್ಪ ತರ್ಲಕ್ಕ? ಹ್ಞೂ, ಶೋರೂಮ್ ಮತ್ತೆ ಶೋರೂಮ್ ಶೋರೂಮ್ ಏನು ಮಣ್ಣನ್ ರೂಮ್? ಹ್ಞೂ, ಅದು ಎಂತ ತಪ್ಪು ಸತಿ ನೋಡಿಲ್ಲ ನಾನು. ಹ್ಞೂ, ಅವೆಲ್ಲ ರೊಕ್ಕ ಇರೋರ್ಗಪ್ಪ, ನಮ್ಮಂತವ್ರಿಗಲ್ಲ. ಹ್ಞೂ, ನಾವು ಏನೋ ಅಂತಾರಲ್ಲ, ಸಂತಿ ಸಂತಿ ತಿರುಗಿ ಸಂತಿ ಮಾಡ್ಕೊಳ್ಳೋರಿ. ನಾವೆಲ್ಲಿ ಶೋರೂಮ್ಗೆ ಹೋಗಮ್ಮ ಯಪ್ಪ ತರ್ಲಕ್ಕ? ಹ್ಞೂ ಹ್ಞೂ ಈಗ ಅಂತ ನನಗೂ ಬೇಡ ನಿನಗೂ ಬೇಡ. 50 ರೂಪಾಯಿಗೆ ಮೂರು ಕೊಡು ಕಾಯಿ, ಚಲೋ ನೋಡ್ಕೆ ಕೊಡು.
ಏ ಇಲ್ಲ ಇಲ್ರಿ ಅಕ್ಕೋರ, ಆ ನಿಂಬೆ ಹಣ್ಣು ಕೊಟ್ಟೆ ನನಗೆ ಲಾಸ್ ಆಗ್ಯದ್ರಿ, ಮತ್ತೆ ಈ ಕಾಯಿನೂ ಕೊಡಲ್ರಿ ನಾ.